ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತಿಮೋತಿಯನಿಗೆ ಬರೆದ ಎರಡನೇ ಪತ್ರಿಕೆ 2ನೇ ಅಧ್ಯಾಯ 24ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಕರ್ತನ ದಾಸನು ಜಗಳವಾಡದೆ ಎಲ್ಲರ ವಿಷಯದಲ್ಲಿ ಸಮಾಧಾನವು, ಬೋಧಿಸುವುದರಲ್ಲಿ ಪ್ರವೀಣನು, ಕೇಡನ್ನು ಸಹಿಸಿಕೊಳ್ಳುವವನು, ಎದುರಿಸುವವರನ್ನು ನಿಧಾನದಿಂದ ತಿದ್ದುವವನು ಆಗಿರಬೇಕು. ಈ ವಾಕ್ಯದಲ್ಲಿ ನೋಡುವಾಗ ಕರ್ತನ ದಾಸನಾದಂಥವನು ಯಾವ ರೀತಿಯಾಗಿರಬೇಕು ಎಂಬುದಾಗಿ ಪೌಲನು ತಿಮೋತಿಯನಿಗೆ ಬರೀತಾ ಇದ್ದಾನೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನ ದಾಸರಾದಂತ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಸಮಾಧಾನವಾಗಿ ಪ್ರೀತಿಸುವಂತವರಾಗಿ, ಎದುರಿಸುವವರಿಗೆ ಬುದ್ಧಿಯ ಮಾತನ್ನು ಹೇಳುತ್ತಾ ನಾವು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವಾ? ನಾವು ಯಾಕೆ ಈ ಲೋಕದಲ್ಲಿ ಜೀವಿಸುವಾಗ ಕರ್ತನ ದಾಸರಾದಂತ ನಾವು ಸಮಾಧಾನವಾಗಿರಬೇಕು, ಬೋಧಿಸುವುದರಲ್ಲಿ ಪ್ರವೀಣರಾಗಿರಬೇಕು, ಎದುರಿಸುವವರನ್ನು ನಿಧಾನವಾಗಿ ನಾವು ತಿದ್ದುವಂತವರಾಗಬೇಕು? ಯಾಕೆ ಈ ರೀತಿಯಾಗಿ ನಾವು ಜೀವಿಸಬೇಕು ಎಂಬುದಾಗಿ ನೋಡುವಾಗ, ಒಂದು ವೇಳೆ ಈ ಲೋಕದ ಜನರು ಸೈತಾನನ ಮಾರ್ಗದಲ್ಲಿ ಜೀವಿಸುವಾಗ ಕ್ರಿಸ್ತನ ದಾಸರಾದಂತ ನಾವು ಅವರನ್ನು ಪ್ರೀತಿಸುವಾಗ, ಅವರಿಗೆ ನಾವು ಸರಿಯಾದ ದಾರಿಯಲ್ಲಿ ನಡೆಸುವಾಗ, ನಮ್ಮ ಬೋಧನೆ ನಾವು ಪ್ರವೀಣರಾಗಿ ಅವರನ್ನು ಬೋಧಿಸುವಾಗ ಅವರ ಜೀವಿತವನ್ನು ಬದಲಾಯಿಸಿಕೊಂಡು ಅವರು ಯೇಸು ಕ್ರಿಸ್ತನ ಕಡೆಗೆ ಬರುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಒಂದು ವೇಳೆ ಕ್ರಿಸ್ತನ ದಾಸರಾದಂತ ನಾವು ಈ ಲೋಕದಲ್ಲಿ ಜೀವಿಸುವಾಗ, ಈ ಲೋಕದ ಜನರ ಹಾಗೆ ನಾವು ಜೀವಿಸುವಾಗ ನಮಗೂ ಈ ಲೋಕದ ಜನರಿಗೂ ಏನು ವ್ಯತ್ಯಾಸ ಇರುವುದಿಲ್ಲ. ಯಾಕೆಂಬುದಾಗಿ ನೋಡುವಾಗ ಈ ಲೋಕದ ಜನರು ಲೋಕದ ಆಸೆಗೆ ಒಳಗಾಗಿ ಜೀವಿಸುತ್ತಾರೆ. ಜಗಳ, ಹೊಟ್ಟೆ ಕಿಚ್ಚು, ಕಲಹ, ಭೇದ, ವ್ಯಭಿಚಾರ, ಮತ್ತೊಂದು ಇನ್ನೊಂದು ಈ ಲೋಕದಲ್ಲಿ ಮಾಡುತ್ತಾ ಜೀವಿಸುತ್ತಾರೆ. ಅವರು ಸೈತಾನನ ಮಾರ್ಗದಲ್ಲಿ ಜೀವಿಸುವಾಗ ಕ್ರಿಸ್ತನ ದಾಸರಾದಂತ ನಾವು ಅವರನ್ನು ಪ್ರೀತಿಸುವಂತವರಾಗಬೇಕು, ಅವರಿಗೆ ನಾವು ಬೋಧಿಸುವಂತವರಾಗಬೇಕು. ಅವರು ನಮ್ಮನ್ನು ಎದುರಿಸುವಾಗ ನಾವು ಅವರಿಗೆ ಸಮಾಧಾನವಾಗಿ ತಿಳಿಸುವಂತವರಾಗಬೇಕು. ಮತ್ತು ಅವರು ಈ ಲೋಕದಲ್ಲಿ ಏನೇ ನಮಗೆ ಕೇಡುಗಳು ಬರುವಾಗಲೂ ಕ್ರಿಸ್ತನ ದಾಸರಾದಂತ ನಾವು ಸಹಿಸಿಕೊಳ್ಳುವಂತವರಾಗಬೇಕು.
ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಕ್ರಿಸ್ತನ ದಾಸರಾದಂತ ನಾವು ಜೀವಿಸುತ್ತಾ ಇದ್ದೇವೆ? ಈ ಲೋಕದಲ್ಲಿ ಬರ್ತಕ್ಕಂಥ ಕೇಡುಗಳನ್ನು ನಾವು ಸಹಿಸಿಕೊಳ್ಳುತ್ತಾ ಇದ್ದೇವಾ? ಈ ಲೋಕದ ಜನರಿಗೆ ಪ್ರೀತಿಯಿಂದ ನಾವು ಮಾತನಾಡ್ತಾ ಇದ್ದೇವಾ? ನಾವು ಬೋಧಿಸುವಂತ ಬೋಧನೆ ಪ್ರವೀಣರಾಗಿದ್ದುಕೊಂಡು ನಾವು ಬೋಧಿಸುತ್ತಾ ಇದ್ದೇವಾ? ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಸೇವಕರಾದಂತ ನಾವು, ನಮಗೆ ಅನೇಕ ಶೋಧನೆಗಳು ಬರುತ್ತವೆ. ಆ ಎಲ್ಲ ಶೋಧನೆಗಳು ಬರುವಾಗ ನಾವು ನಿಧಾನವಾಗಿ ಎದುರಿಸುವಂತವರಾಗಬೇಕು. ಆ ಶೋಧನೆಗೆ ನಮಗೆ ಯಾರು ಶೋಧನೆ ಒಡ್ಡುತ್ತಾರೋ ಅವರಿಗೆ ನಾವು ಬುದ್ಧಿ ಮಾತು ಹೇಳಬೇಕು, ಅವರಿಗೆ ಪ್ರೀತಿಸುವಂತವರಾಗಬೇಕು. ಈ ರೀತಿಯಾಗಿ ನಾವು ಜೀವಿಸುವಾಗ ಈ ಲೋಕದಲ್ಲಿ ಅನೇಕ ಜನರು ನಾಶನ ಮಾರ್ಗದಲ್ಲಿ ಜೀವಿಸುವಂತವರು, ಸೈತಾನ ಮಾರ್ಗದಲ್ಲಿ ಜೀವಿಸುವಂತವರು ಯೇಸು ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳುವಂತವರಾಗಿದ್ದಾರೆ. ಅದು ಯಾವಾಗ ಆಗುತ್ತದೆ ಎಂಬುದಾಗಿ ನೋಡುವಾಗ, ಕ್ರಿಸ್ತನ ದಾಸರಾದಂತ ನಾವು ಪ್ರೀತಿಯಿಂದಲೂ ಸಮಾಧಾನದಿಂದಲೂ ಬೋಧಿಸುವುದರಲ್ಲಿ ಪ್ರವೀಣರಾಗಿದ್ದುಕೊಂಡು ಈ ಲೋಕದಲ್ಲಿ ನಮಗೆ ಕೇಡು ಸಂಭವಿಸುವಾಗಲೂ ನಾವು ಆ ಕೇಡುಗಳನ್ನು ಅನುಭವಿಸಿ ಸ್ಥಿರಚಿತ್ತರಾಗಿರುವಾಗ ಈ ಲೋಕದ ಜನರು ಯೇಸು ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳುವಂತವರಾಗಿದ್ದಾರೆ, ಸೈತಾನನ ಮಾರ್ಗವನ್ನು ಬಿಡುವಂತವರಾಗಿದ್ದಾರೆ. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಯೇಸು ಕ್ರಿಸ್ತನ ನಿಮಿತ್ತ ನಮಗೆ ಬರ್ತಕ್ಕಂಥ ಶೋಧನೆಯಲ್ಲಿ ನಾವು ಸ್ಥಿರವಾಗಿ ನಿಲ್ಲುತ್ತಾ ಇದ್ದೇವಾ? ಈ ಲೋಕದ ಜನರಿಗೆ ನಾವು ಪ್ರೀತಿಸುತ್ತಾ ಇದ್ದೇವಾ? ಈ ಲೋಕದಲ್ಲಿ ಸಂಭವಿಸುವ ಕೇಡುಗಳು ನಮಗೆ ಬರುವಾಗ ನಾವು ಅದನ್ನು ಎದುರಿಸಿ ನಿಲ್ಲುವುದಕ್ಕೆ ನಾವು ಶಕ್ತರಾಗಿದ್ದೇವಾ? ಈ ಲೋಕದ ಜನರಿಗೆ ನಾವು ಪ್ರವೀಣರಾಗಿದ್ದುಕೊಂಡು ವಾಕ್ಯವನ್ನು ಬೋಧಿಸುತ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಯಾಕೆ ಎಂಬುದಾಗಿ ನೋಡುವಾಗ, ಸೈತಾನನ ಮಾರ್ಗದಲ್ಲಿರ್ತಕ್ಕಂಥ ಜನರು ನಾವು ಬೋಧಿಸುವಂತ ಬೋಧನೆಯಿಂದ, ನಾವು ಪ್ರೀತಿಸುವಂತ ಪ್ರೀತಿಯಿಂದ, ನಾವು ಸಹಿಸಿಕೊಳ್ಳುವಂತ ಕೇಡುಗಳಿಂದ ನಮ್ಮ ಜೀವಿತವನ್ನು ಬದಲಾಯಿಸಿಕೊಂಡು ಯೇಸು ಕ್ರಿಸ್ತನ ಕಡೆಗೆ ನಡೆಯುವಂತವರಾಗಿದ್ದಾರೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮಲೋಕಕ್ಕೆ ಆಶೀರ್ವದಿಸಲಿ. ಆಮೆನ್.